ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ವಾಹಿನಿಯ ಸತ್ಯ ಧಾರಾವಾಹಿ ಮೂಲಕ gowthamijadhav ಕನ್ನಡಿಗರ ಮನೆ ಮಾತಾಗಿದ್ರು. ಬಳಿಕ Bigg boss Kannada ಸೀಸನ್ 11ರ ಸ್ಪರ್ಧಿಯಾಗಿ ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟಿದ್ರು. ಯಾವಾಗಲೂ ಪಾಸಿಟಿವ್ ಆಗಿ ಸಖತ್ ಕೂಲ್ ಆಗಿಯೇ ಇರ್ತಿದ್ದ gowthamijadhav ವೀಕ್ಷಕರಿಗೆ ಹೆಚ್ಚು ಕನೆಕ್ಟ್ ಆಗಿದ್ರು. ಬಿಗ್ ಬಾಸ್ನಿಂದ ಸತ್ಯ ಸಾಕಷ್ಟು ಖ್ಯಾತಿ ಪಡೆದಿದ್ದಾರೆ. ಭಾರ್ಗವಿ LLB ಧಾರಾವಾಹಿಯಲ್ಲಿ ಸಿಂಧೂರಿ ಪಾತ್ರದ ಮೂಲಕ ಗೌತಮಿ ಕಿರುತೆರೆಗೆ ಕಮ್ಬ್ಯಾಕ್ ಮಾಡಿದ್ದಾರೆ. ಈ ಮಧ್ಯೆ ಬಿಗ್ ಬಾಸ್ನಿಂದ ಬಂದ ಹಣವನ್ನ ಗೌತಮಿ ಏನ್ ಮಾಡಿದ್ರು ಅನ್ನೋದನ್ನ ರಿವೀಲ್ ಮಾಡಿದ್ದಾರೆ. ಸಾಮಾನ್ಯವಾಗಿ ಬಿಗ್ ಬಾಸ್ನಿಂದ ಬಂದ ಹಣವನ್ನ ಸ್ಪರ್ಧಿಗಳು ಏನ್ ಮಾಡಿದ್ರು ಅನ್ನೋ ಕುತೂಹಲ ಹಲವರಲ್ಲಿ ಇದ್ದೇ ಇರುತ್ತೆ. ಅಂತೆಯೇ gowthamijadhav ಕೂಡ ಬಿಗ್ ಬಾಸ್ನಿಂದ ಬಂದ ಹಣವನ್ನ ಏನ್ ಮಾಡಿದ್ರು ಅನ್ನೋ ಪ್ರಶ್ನೆಗೆ Bigg boss ಅಮೌಂಟ್ ಎಲ್ಲರಿಗೂ ಕ್ಲಿಯರ್ ಆಗಿದೆ. ತುಂಬಾ ನೀಟಾಗಿ ಎಲ್ಲರಿಗೂ ಅಮೌಂಟ್ ಕ್ಲಿಯರ್ ಮಾಡಿದ್ರು. ಅಲ್ಲಿ ಬಂದ ಹಣವನ್ನ ತುಂಬಾ ಒಳ್ಳೆ ಕೆಲಸಕ್ಕೆ ನಾನು ಉಪಯೋಗಿಸಿದ್ದೀನಿ. ಪರ್ಸನಲ್ ಯೂಸ್ ಆಗಿರೋದ್ರಿಂದ ಅದನ್ನ ಹೇಳೋದಕ್ಕೆ ಆಗಲ್ಲ. ಆದರೆ ತುಂಬಾ ಒಳ್ಳೆಯ ಕೆಲಸಕ್ಕೆ ಉಪಯೋಗಿಸಿದ್ದೀನಿ ಅನ್ನುವಂತಹ ಖುಷಿ ಇದೆ ಅಂತ ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ ಗೌತಮಿ ಹಂಚಿಕೊಂಡಿದ್ದಾರೆ. gowthamijadhav ಬಿಗ್ ಬಾಸ್ನಿಂದ ಹೊರಬಂದ ನಂತರ ತಮ್ಮ ಮುದ್ದಾದ 3 ಮಕ್ಕಳು ಮತ್ತು ಪತಿ ಜೊತೆ ಹೆಚ್ಚು ಸಮಯವನ್ನ ಕಳೀತಾ ಇದ್ದಾರೆ. ಎಸ್, ಗೌತಮಿ ಅವರ ಮನೆಯಲ್ಲಿ 3 ಶ್ವಾನಗಳಿವೆ. ಅವುಗಳನ್ನ ಗೌತಮಿ ತಮ್ಮ ಮಕ್ಕಳಂತೆ ಕಾಣ್ತಾರೆ. ದೊಡ್ಡ ಮನೆಯಲ್ಲಿದ್ದಾಗ ತಮ್ಮ ಮಕ್ಕಳನ್ನ ಗೌತಮಿ ಹೆಚ್ಚು ಮಿಸ್ ಮಾಡ್ಕೊಳ್ತಿದ್ರು. ಸದ್ಯ ಅವರೊಟ್ಟಿಗೆ ಕಾಲ ಕಳೀತಿದ್ದಾರೆ. gowthamijadhav ಸದ್ಯ ಜಾಲಿಯಾಗಿ ಸುತ್ತಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರೋ ಗೌತಮಿ ಆಗಾಗ ಫೋಟೋಗಳನ್ನ ಹಂಚ್ಕೊಳ್ತಿರ್ತಾರೆ. ಅಂದಹಾಗೆ ಗೌತಮಿ ಕೇವಲ ನಟಿಯಷ್ಟೇ ಅಲ್ಲ, ಉದ್ಯಮಿಯೂ ಹೌದು. ಎಸ್, ನಟನೆ ಜೊತೆ ಜೊತೆಗೆ ಗೌತಮಿ ತಮ್ಮದೇ ಆದ ಆಯಿಲ್ ಬಿಸ್ನೆಸ್ ಹೊಂದಿದ್ದಾರೆ. ಸತ್ಯ ಧಾರಾವಾಹಿಯಲ್ಲಿ ಸತ್ಯ ಪಾತ್ರದಲ್ಲಿ gowthamijadhav ನಟಿಸಿದ್ರೆ, ಸಾಗರ್ ಬಿಳಿಗೌಡ ಈ ಧಾರಾವಾಹಿಯಲ್ಲಿ ನಾಯಕ ನಟನಾಗಿ ಬಣ್ಣ ಹಚ್ಚಿದ್ರು. ಈ ಸೀರಿಯಲ್ನಲ್ಲಿ ಸತ್ಯ ಕ್ಯಾರೆಕ್ಟರ್ ಮೇನ್ ಹೈಲೈಟ್ ಆಗಿತ್ತು. ಅಂದಹಾಗೆ ಈ ಧಾರಾವಾಹಿಯನ್ನ ಸ್ವಪ್ನ ಕೃಷ್ಣ ಅವರೇ ನಿರ್ದೇಶಿಸಿದ್ರು. ಭಾರ್ಗವಿ LLB ಧಾರಾವಾಹಿಗೂ ಸ್ವಪ್ನ ಕೃಷ್ಣ ಅವರೇ ಆಕ್ಷನ್ ಕಟ್ ಹೇಳ್ತಿದ್ದು, ಗೌತಮಿ ಮತ್ತೆ ಕಿರುತೆರೆಗೆ ಇದೇ ಧಾರಾವಾಹಿ ಮೂಲಕ ಎಂಟ್ರಿ ಕೊಟ್ಟಿರೋದು ಸಖತ್ ಸ್ಪೆಷಲ್.